Dhanu Rashi. ಧನಸ್ಸು ರಾಶಿಗೆ ಯಾವ ಒಂದು ಬಣ್ಣ ತುಂಬಾ ಚೆನ್ನಾಗಿ ಬರುತ್ತೆ, ಆ ಗ್ರಹದ ಅಧಿಪತಿ ಯಾರು ಅನ್ನೋದನ್ನ ನೋಡೋಣ. ಹಾಗೆ ಧನಸ್ಸು ರಾಶಿಗೆ ಗುರು ಅಧಿಪತಿ ಆಗ್ತಾನೆ. ಗುರುವಿನ ಅಧಿಪತಿ ಗುರು ಯಾವ ಕಲರು? ಸೊ ನಾವು ಹೇಳೋದು ಯೆಲ್ಲೋ ಕಲರು. ಅದಕ್ಕೆಲ್ಲ ನಾವು ಕಡಲೆಕಾಳು ದಾನ ಮಾಡಿಸ್ತೀವಿ, ಹಳದಿ ಬಟ್ಟೆನ ದಾನ ಮಾಡಿಸ್ತೀವಿ. ಸೊ ಗುರುವಿನ ಸಂಬಂಧಪಟ್ಟಂತೆ ಹೆಚ್ಚು ಧರಿಸೋದ್ರಿಂದ ಏನಾಗುತ್ತೆ, ನಮ್ಮಲ್ಲಿ ಹೆಚ್ಚು ಸ್ಪಿರಿಚುವಲ್ ಮೈಂಡ್ ಬರುತ್ತೆ. ಅಂದ್ರೆ ನಮಗೆ ಧಾರ್ಮಿಕ ಮನೋಭಾವನೆಗಳು ನಮ್ಮಲ್ಲಿ ಜಾಸ್ತಿ ಹೋಗ್ತಾ ಹೋಗುತ್ತೆ, ದೈವ ಭಕ್ತಿಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಯೆಲ್ಲೋ ಕಲರ್ ಯೂಸ್ ಮಾಡಿ, ಅವ್ರದೇ ಕಲರ್ ಅವ್ರನ್ನೇ ಫಾಲೋ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಲೈಟ್ ಲೆಮನ್ ಕಲರು ಅಥವಾ ಐವರಿ ಕಲರ್ ನ ಫಾಲೋ ಮಾಡ್ತಾ ಹೋಗ್ಬೋದು. ಇವ್ರು ತುಂಬಾ ಚೆನ್ನಾಗ್ ಆಗ್ಬಾರ್ದು ಅಂದ್ರೆ ಬಿಳಿ ಬಣ್ಣದ ವಸ್ತುಗಳು, ಬಿಳಿ ಬಣ್ಣದ ಕಲರ್ಗಳು ತುಂಬಾ ಚೆನ್ನಾಗಾಗತ್ತೆ. ಹಾಗಾಗಿ ಬಿಳಿ ಬಣ್ಣವನ್ನ ಹೆಚ್ಚು ಯೂಸ್ ಮಾಡಿ. ಯಾಕಂದ್ರೆ ಗುರುಗೆ ಆಗ್ಲೇ ಹೇಳಿದೆ ಕಾಂಬಿನೇಷನ್, ಗುರುಗೆ ಚಂದ್ರ ತಗೊಂಡ್ ಬಂದ್ರೆ ಗಜಕೇಸರಿ ಯೋಗ ಅಂತ. ಹಾಗಾಗಿ ಹಳದಿ ಮತ್ತೆ ಬಿಳಿ ಬಣ್ಣವನ್ನ ನೀವು ಕೂಡ ಮಿಕ್ಸ್ ಮಾಡಿ ಹಾಕೋದ್ರಿಂದ ಏನಾಗುತ್ತೆ, ಗಜಕೇಸರಿ ಯೋಗವನ್ನ ಪಡ್ಕೋಬಹುದು. ಸೊ ಹಾಗಾಗಿ ಬಿಳಿ ಬಣ್ಣ ಪಾಸಿಟಿವಿಟಿ ರಿಸಲ್ಟ್ ನ ಕೊಡ್ತಾ ಹೋಗುತ್ತೆ. ಹಳದಿ ಬಣ್ಣನೂ ನಿಮ್ಗೆ ಪಾಸಿಟಿವಿಟಿ ರಿಸಲ್ಟ್ ಕೊಡುತ್ತೆ. ಆರೆಂಜ್ ಕೂಡ ನಿಮ್ಗೆ ಅಲ್ಟಿಮೇಟ್ ರಿಸಲ್ಟ್ ನ ಕೊಡ್ತಾ ಹೋಗುತ್ತೆ. ಸೊ ಇಂಥ ಸಂಖ್ಯೆ ರೆಡ್ ಕೂಡ ನಿಮ್ಗೆ ರಿಸಲ್ಟ್ ಕೊಡ್ತಾರೆ. ಲೈಟ್ ರೆಡ್ ನ ಯೂಸ್ ಮಾಡಿ, ಆದಷ್ಟು ಲೈಟ್ ರೆಡ್ ಲೈಟ್ ಆಗೇ ಇರ್ಲಿ, ಯಾಕಂದ್ರೆ ಸ್ವಲ್ಪ ಅಗ್ರೆಸಿವ್ನೆಸ್ ಇರೋದ್ರಿಂದ ಅದನ್ನ ನಾನು ಆದಷ್ಟು ಜಾಸ್ತಿ ಹೇಳಕ್ ಹೋಗಲ್ಲ. ಇಂಥ ಕಲರ್ಗಳನ್ನ ಜಾಸ್ತಿ ಫಾಲೋ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಅದೃಷ್ಟವನ್ನ ತಂದ್ಕೋಬಹುದು. ಹಾಗೆ ನಿಮಗೆ ಸಂಖ್ಯೆ ಅಂತ ಬಂದಾಗ ನಿಮಗೆ ತುಂಬಾ ಚೆನ್ನಾಗ್ ಆಗ್ಬರೋದು ಅಂತಂದ್ರೆ 2, 20, 29. ಯಾಕೆಂದ್ರೆ ಆ ಸಂಖ್ಯೆ ನಿಮ್ಮನ್ನು ತುಂಬಾ ಚೆನ್ನಾಗಿ ಫಾಲೋ ಮಾಡುತ್ತೆ. ಜೊತೆಗೆ 3, 12, 21, 30 ಅಂತ ಏನ್ ಕೇಳ್ತೀವಿ, ಗುರುವಿನ ಸಂಖ್ಯೆನೂ ತುಂಬಾ ಚೆನ್ನಾಗ್ ಆಗ್ಬರುತ್ತೆ. ಅದೇ ರೀತಿ 1, 10, 19 ಆ ಡೇಟ್ ಕೂಡ ನಿಮ್ಗೆ ಅಲ್ಟಿಮೇಟ್ ಆಗಿ ವರ್ಕ್ ಮಾಡ್ತಾ ಹೋಗುತ್ತೆ. 9 ಮತ್ತೆ 18, 27 ಕೂಡ ನಿಮ್ಗೆ ಒಳ್ಳೆ ರಿಸಲ್ಟ್ ನ ತಂದ್ಕೊಡುತ್ತೆ.